ಭವಿಷ್ಯ ಅಂತ ಹೇಳ್ತಾರೆ ಇನ್ನೊಂದು ಯುಗಾದಿ ಭವಿಷ್ಯ ಅಂತ ಹೇಳ್ತಾರೆ ಚಂದ್ರನನ್ನು ಆಧಾರವಾಗಿ ಇಟ್ಟುಕೊಂಡು ಯುಗಾದಿಯ ಮಲೆ ಮಳೆ ಬೆಳೆ ಆ ಧಾನ್ಯಗಳು ರಾಜರ ಬದಲಾವಣೆಗಳು ಇದ್ದುಗಳು ಇವೆಲ್ಲ ಹೇಳ್ತಾರೆ ಆವಾಗ ಅದನ್ನು ನೋಡ್ಕೋಬೇಕು ಅಂತ ಹೇಳಿರೋದು ನಾನು ಒಕ್ಕಲಿಗರು ಒಂದು ಅನ್ನದಾತರು ಅಂತ ಅವ್ರನ್ನ ಜಗತ್ತೇ ಮರೆಯೋಂಗಿಲ್ಲ ಅನ್ನವನ್ನು ಕೊಡುವಂತರೇ ಅವರು ಭೂಮಿಯನ್ನು ಉಳುವಂತರೇ ಅವರು ಅದರಲ್ಲಿ ಹಾಗೆ ಇದಕ್ಕೆ ಜಾತಿ ಲೇಪನ ಹಚ್ಚೋದು ಬೇಡ ಒ ಸಮಾಜ ಜಗತ್ತೇ ಬಾಗಬೇಕು ದುಡಿದು ಅನ್ನ ಕೊಡುವಂತಲ್ಲ ಅವರು ಅವ್ರ ಅನ್ನ ಕೊಡೋದವ್ರು ನಾವೆಲ್ಲೂ ಬದುಕ್ತಾ ಇರ್ತೀವಿ ಈಗ ಹಾಲು ಬದುಕದವರು ಅವರಾಗಲೇ ಬಿಟ್ಟು ಕೊಡ್ಬೋದಾಗುತ್ತೆ ಯುಗಾದಿಂದಲೇ ನೋಡೋಣ ಏನು ಹಾಲು ಹೋಗಿ ರಾಜ್ಯ ರಾಜಕಾರಣದಲ್ಲಿ ಅಂದರೆ ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಏನು ಅಂದ್ಕೊಂಡಿದ್ರು ಇವಾಗ ಬಿಡ್ಲಿಕ್ಕೆ ಅಮಿತ್ ಅವರಿಗೆ ಭೇಟಿಯಾಗಿ ಬಂದ್ರು ಒಂದೇ ಒಂದು ಹೇಳ್ತೀನಿ ರಾಷ್ಟ್ರ ರಾಜಕಾರಣದಲ್ಲಿ ಸುನಾಮಿ ಆಗ್ತದೆ ರಾಷ್ಟ್ರ ರಾಜಕಾರಣದಲ್ಲಿ ರಾಜಕೀಯ ಸುನಾಮಿ ಆಗುವ ಲಕ್ಷಣಗಳು ಬಹಳ ಇದ್ದ ನಾವು ಹೇಳಿರ್ತಕ್ಕಂಥದ್ದು ಕೇವಲ ವ್ಯಕ್ತಿಯ ಚಿಂತನೆ ಅಲ್ಲ ಸಮಗ್ರ ಭವಿಷ್ಯದ ಚಿಂತನೆ ಈ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದವರು ಅಕ್ಕಬಕ್ಕ ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಸರು ಸ್ಥಿರಸ್ಥಾಯವಾಗಿದೆ ಆ ಸಾಮ್ರಾಜ್ಯದ ಕೊಡುಗೆಗಳು ನೆನಪುಗಳು ಮತ್ತು ಮೈಸೂರು ದಸರಾದಾಗಲಿ ಇವೆಲ್ಲವೂ ವಿಜಯನಗರ ಸಾಮ್ರಾಜ್ಯದ ಅರಸಗಳ ಕೊಡುಗೆ ಅಂತ ಅದನ್ನು ಕಟ್ಟಿರ್ತಕ್ಕಂಥವರು ಅಕ್ಕಬಕ್ಕವರು ಅಕ್ಕ ಆನಮತ ಸಮಾಜ ಸಮಾಜಕ್ಕೆ ಸಂಬಂಧಪಟ್ಟಂಥವರು ಹೀಗಾಗಿ ಆ ಸಮಾಜಕ್ಕೆ ಅಧಿಕಾರ ಬಂದರೆ ಸುಲಭವಾಗಿ ಆಗೋದಿಲ್ಲ ಸಮಾಜದ ಮೇಲೆ ರಾಜ್ಯದ ಮೇಲೆ ಒಳ್ಳೆಯ ಕೆಲಸವನ್ನು ಮಾಡತಕ್ಕಂಥ ಜನರಿಗೆ ಕೆಡಕಾಗೋದು ಕಷ್ಟ ಆ ದೃಷ್ಟಿಯಿಂದ ಈಗ ಆಲಮ ಸಮಾಜದವರೇ ಆದ ಸಿದ್ದರಾಮಯ್ಯನವರು ರಾಜ್ಯ ಅಧಿಕಾರದಲ್ಲಿದ್ದಾರೆ ಹಾಗಾಗಿ ಅವರಿಂದ ಅಧಿಕಾರ ಕಿತ್ತುಕೊಳ್ಳೋದು ಕಷ್ಟ ಅನ್ನತಕ್ಕಂಥ ಆ ಒಂದು ಸಾಮಾನ್ಯ ಭವಿಷ್ಯ ಜ್ಞಾನವನ್ನು ವಿಜಯನಗರ ಸಾಮ್ರಾಜ್ಯದ ವಿಚ್ಛೇಂತನೆ ಇಟ್ಟುಕೊಂಡು ಹೇಳಿರ್ತಕ್ಕಂಥದ್ದು ಮತ್ತು ಬೇರೆಯವರು ಅದೆಲ್ಲ ಮಾಡಿಲ್ಲ ಅಂತಲ್ಲ ಬೇರೆ ಸಮಾಜ ಅಷ್ಟಕ್ಕಿಂತ ಹೆಚ್ಚಾಗಿ ಮಾಡಿದ್ದಾರೆ ಆ ಸಮಾಜದ ಬಗ್ಗೆ ನಮಗೆ ಯಾವುದೇ ಬೇರೆ ಅಭಿಪ್ರಾಯವೇನಿಲ್ಲ ನಾವು ಕಂಡಂಥ ಉದಾಹರಣೆಗಳು ತಿಳಿತಕ್ಕಂಥ ಚಿಂತನೆಗಳ ಮುಖಾಂತರವಾಗಿ ಹಿಂದೆಯೂ ನಾನು ಸಿದ್ದರಾಮಯ್ಯನವರಿದ್ದಾಗ ಇದ್ದಂಗೆ ಹೇಳಿದ್ದೆ ಐದು ವರ್ಷ ಆಳಿದರು ಯಾರೂ ಕಿತ್ಕೊಳ್ಳೋಕ್ಕಾಗಲಿಲ್ಲ ಇನ್ನೆಲ್ಲ ಸಮಾಜದರು ಮುಗಿದ ಮುಗಿಸಲಿಲ್ಲ ಅರಸವರು ಅಲ್ಲಾಳರು ಒಂಬತ್ತು ಪಟ್ಟ ಗೊಲ್ಲಾಳರು ಒಂಬತ್ತು ಪಟ್ಟ ಅಲ್ಲಾಳ ಬಲ್ಲಾಳ ಗೊಲ್ಲಾಳ ಅಂತ ಕರೀತಾರೆ ಅಲ್ಲಾಳರು ಅಂದರೆ ಮಹಮದಿಯರು ಈ ದೇಶವನ್ನು ಒಂಬತ್ತು ಪಟ್ಟ ಆಳಿದರು ಬಲ್ಲಾಳರು ಪಾಳೆಗಾರರು ಪಾಳೆ ಪಟ್ಟುಗಳು ಇವೆಲ್ಲ ಒಂಬತ್ತು ಪಟ್ಟ ಆಳಿದರು ಗೊಲ್ಲಾಳರು ಯದುವಂಶಸ್ಥರು ಮೈಸೂರು ಒಡೆಯರು ಅದರಲ್ಲಿ ಆಲಮ್ ಸಮಾಜದರು ಬರ್ತಾರೆ ಇವರು ಒಂಬತ್ತು ಪಟ್ಟ ಈಗ ಒಂಬತ್ತು ಪಟ್ಟಗಳನ್ನು ಆಳಿದವು ಆನಂತ ಬಂದಿರತಕ್ಕಂಥದ್ದು ಪ್ರಜಾಪ್ರಭುತ್ವದ ಪಟ್ಟ ಬಂತು ಆ ದಶೆಯಲ್ಲಿ ಇವತ್ತಿನ ರಾಜಕೀಯ ಚಿಂತನೆ ಮುಖ್ಯ ವಿಚಾರ ಮಾಡೋದಾದರೆ ಈ ಮುಖ್ಯಮಂತ್ರಿ ಇರೋವರಿಗೂ ಕಿತ್ತುಕೊಳ್ಳೋದು ಕಷ್ಟ ಒಂದೇಳಿ ಹಿಟ್ಟು ತಗೊಳ್ಳೋದು ಜಾಸ್ತಿ ತಗೊಳ್ಳೋಂಗಿಲ್ಲ ಕಾಯಿಕ ದಾಸ ಅಂತ ಒಂದಿಡೀ ಜೋಳದ ಹಿಟ್ಟು ತಗೊಳ್ಳೋದು ಜೋಳಿಗೆ ಕಾಯ್ಕೊಳ್ಳೋದು ಈಗ ಎಲ್ಲರ ಮನೆಗೂ ಹೋಗ್ತಾಯಿದ್ದ ಅವನು ಎಲ್ಲರ ಮನೆಗೂ ಯಾರ ಮನೆಗೆ ಎದ್ದಿಲ್ಲ ಹೇಳೋನು ಎದಲ್ಲ ರೀ ಸ್ನಾನ ಮಾಡಿರಿ ಬಾಗಿಲು ಸಾರಿಸ್ರಿ ಅಡುಗೆ ಮನೆ ತೀರಿ ಪಾತ್ರೆ ಬೆಳೆದ್ರಿ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಹೇಳ್ತಾಯಿದ್ರು ಅವರು ಮಾಡಲಿಲ್ಲ ಕೆಲವರು ಬಿಟ್ಟು ಅದಕ್ಕೆ ಏನು ಮಾಡ್ತಾಯಿದ್ರು ಅಲ್ಲೊಬ್ಬ ಮಠಸ್ಥರು ಸ್ವಾಮಿಗಳು ಮಠ ಅಂತ ಅವ್ರಿಗೆ ಹೇಳ್ತಾಯಿದ್ರು ನೋಡಿ ಇಂಥರ ಮನೆಗೆ ಹೋಗಿದ್ದೆ ಅವ್ರು ಎದ್ದಿಲ್ಲ ಭಕ್ ಸಾರಿಸಿಲ್ಲ ಸ್ನಾನ ಮಾಡಿಲ್ಲ ಅವಾಗ ಅವರೇನು ಮಾಡಿರೋರು ಶಸ್ತ್ರ ವಾಡ ಅಂತ ಕಳ್ಸರ್ ಮುಳ್ಳ್ಯಾವಿಗೆ ಇವತ್ತು ಅವೆಲ್ಲ ಒಂದು ಹಾಡು ವಸ್ತುವಾಗಿ ಬಿಟ್ಟಿದ್ದಾವೆ ಒಬ್ಬ ಬರೋವನು ಗಂಟೆ ಅಲ್ಲಾಡಿಸೋನು ಮನೆ ಮುಂದೆ ಅವಿಗೆ ಮೇಲೆ ನಿಂತ್ಕೊಳ್ಳೋನು ಮುಳ್ಳ ಮೇಲೆ ನಿಂತ್ಕೊಂಡ್ರೆ ನೋವು ಯಾರಿಗೆ ನಿಂತವನಿಗೆ ಗಂಟೆ ಅಲ್ಲಾಡಿಸ್ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವ್ರು ಬೆಳಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ವಂತೆ ಇವ್ರ ಮಕ್ಕಳು ಸ್ನಾನ ಮಾಡಿಸಲ್ವಂತೆ ಎದ್ದುಗಳು ಹಂಗೆ ಕಾಪಿ ಕುಡಿತಾರಂತೆ ಯಾವುದು ಆಚರಣೆ ಇಲ್ಲವಂತೆ ಅದಕ್ಕೆ ನಾನು ಮುಳ್ಳಾಗಿತ್ಕೊಂಡು ಗಾಂಜ ನಡೆಸ್ತಾಯಿದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ನೋವು ತಗೊಳ್ತಾಯಿತ್ತು ಅವಾಗ ಅವನು ಬಂದು ಇಲ್ಲ ಸ್ವಾಮಿಯ ಮೇಲೆ ಹಂಗೆ ಮಾಡಲ್ಲ ನಾನು ಅಂತೇಳಿ ಅವರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ದೆ ನೋಡಿ ಕಾಯಕ ಸಿಕ್ಕ ದುಡ್ಡು ತಗೊಳಂಗಿಲ್ಲ ಒಂದು ಇಡೀ ಹಿಟ್ಟು ಅವಂದು ನಾಲ್ಕು ಕಾಣಿಗೊಂದು ಅಷ್ಟೇ ಇಳಿದು ಹೋಗ್ತಾಯಿತ್ತು ಅದಕ್ಕೂ ಮೀಲ್ತಿದ್ರು ಕೆಲವರು ಆವಾಗ ಅವ್ರಿಗೆ ಶಸ್ತ್ರೂಪ ಮಾಡೋದು ಮತ್ತೊಬ್ಬರನು ಬರೋನು ಅವ್ರ ಮನೆ ಮುಂದೆ ಬಂದು ಮುಳ್ಳಾವಿಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗೆ ಇರುತ್ತಲ್ಲ ಹ್ಞೂ ಅದು ಅದೊಂದು ಚುಚ್ಚುಕಾಯಿ ಮುಡ್ತಿದ್ದ ರಕ್ತ ಬೀಳ್ತಾಯಿತ್ತು ಮತ್ತೆ ಗಂಟೆ ಅಲ್ಲಿ ಎಲ್ಲ ಜನ ಸೇರೋರು ಯಾಕೆ ಇವರು ಐದಾರಿಗೆ ಬೆಲೆ ಕೊಡಲ್ವಂತೆ ಆ ಪೂಜೆ ಮಾಡಿಲ್ವಂತೆ ನೋಡಪ್ಪ ಇವನು ಅಂತ ಹಂಗೆ ನೀನು ಯಾಕೆ ನೋವು ತಗೊಳ್ತೀಯ ಅವರ ಉದ್ಧಾರಕ್ಕಾಗಿ ಇವು ಮಠಗಳು ಮಾನ್ಯಗಳು ಹಿರಿಯರು ಒಂದು ಸಮಾಜವನ್ನು ಸಿದ್ಧುವಂತ ಸಂಕೀರ್ಣ ಆದರ್ಶ ತತ್ವಗಳು ಅವರು ನೋವು ತಗೊಳ್ತಿದ್ದ ಮತ್ತು ಅವ್ರ ಕೆಳಗಿಳಿತ ಇದ್ದ ಒಂದು ಕಾಲು ರೂಪಾಯಿ ಹೋಗ್ತಾ ಇದ್ದ ಇಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ಇತ್ತು ಇವತ್ತು ಅದು ಯಾವುದೂ ಇಲ್ಲ ಇವತ್ತು ಐನರ್ ಕರೆಯೋರು ಸ್ವಾಮಿಯವ್ರಿಗೆ ಕರೆಯೋರು ವರವರ ಕರಿಯರು ಹಬ್ಬಕ್ಕೆ ಕರಿಯರು ಅಲ್ಲಿಯೂ ಇಲ್ಲ ಈಗ ಹುಟ್ಟಿದಾಗ ಸತ್ತ ಎರಡು ಸರ್ತಿ ಕರೀತಾರೆ ಅದು ಇದೆ ಇಲ್ಲವೂ ಗೊತ್ತಿಲ್ಲ ಆದರೆ ಇವತ್ತು ನಮ್ಮ ಜಗದೀಶು ನೋಡ್ರಿ ಎಂಥ ಒಂದು ಸಂಪ್ರದಾಯವ್ರ ಮನೇಲಿ ನಾನ್ನೂರು ವರ್ಷಗಳಿಂದ ಒಂದು ದೇವಿ ಆರಾಧನೆ ಮಾಡ್ತಾ ಎಲ್ಲ ಈ ನಾಡಿಗೆ ಸಮೃದ್ಧಿ ಆಗ್ತದೆ ನಾಡಿಗೆ ಮಳೆ ಬೆಳೆ ಬರ್ತದೆ ನಾಡಿಗೆ ಆರೋಗ್ಯ ಬರ್ತದೆ ಒಂದು ಶಕ್ತಿ ಬರ್ತದೆ ಆರಾಧನೆ ಮಾಡಿಕೆ ಬಂದು ಇವತ್ತು ಇಪ್ಪತ್ತೈದನೇ ವರ್ಷ ಮದುವಾಗಿ ಒಂದು ಬಾಗಿಣ ಇದ್ದೀವಿ ಎಲ್ಲರನ್ನ ಇದು ನೋಡಿರಿ ಬಾಗಿಣ ಅಂದರು ಮದುವೆ ಮದುವೆ ಏನು ಮಾಂಗಲ್ಯ ಅಂದ್ರೇನು ಸೀರೆ ಏನು ಆನಂತರ ಬಾ ತಲೆ ಕಟ್ತಿರೋರೆಂಥದು ಬಾಸಿಂಗ ಅಂದರೆ ಏನಿದೆ ಎಲ್ಲಕ್ಕೂ ಅರ್ಥ ಇದೆ ಬಾಗಿಣ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಏನು ಬಾಗಿನ ಬಾಗಿನ ಬಾಗಿಣ ನೋಡಿ ಬಾಗಿನ ಬಾಗಿ ನಡೆಯಬೇಕು ಮಗಳೇ ತಾಯಿ ತನ್ನ ಮಗಳಿಗೆ ಹೇಳ್ತಾಳೆ ವರ್ಷ ಕೊಟ್ಟು ಅದರ ಏನಿರುತ್ತೆ ಎರಡು ಮರ ಇಟ್ಟಿರ್ತಾರೆ ಅದರೊಳಗೆ ಒಂದು ತರಕಾರಿ ಹಾಕಿರ್ತಾರೆ ಒಂದು ರವಿಕೆ ಹಾಕಿರ್ತಾರೆ ಒಂದು ಹಣ್ಣು ಹಾಕಿರ್ತಾರೆ ಒಂದು ಕನ್ನಡಿ ಇಟ್ಟಿರ್ತಾರೆ ಅಮುನಚ್ಚಿ ಅರಿಷ್ಣ ಕುಂಕುಮ ಇಟ್ಟಿರ್ತಾರೆ ಅದನ್ನು ಪೂಜೆ ಮಾಡಿ ಪೂಜೆ ಮಾಡಿಕೊಡ್ತಾರೆ ಅದರ ಮಗಳು ತಾಯಿ ಹೇಳ್ತಾಳೆ ಮನೇಲಿ ನಾನೂರು ವರ್ಷಗಳಿಂದ ಒಂದು ದೇವಿಯ ಆರಾಧನೆ ಮಾಡ್ತಾ ಎಲ್ಲ ಭಕ್ತಗಳಿಗೆ ನಾಡಿಗೆ ಸಮೃದ್ಧಿ ಆಗ್ತದೆ ನಾಡಿಗೆ ಮಳೆ ಬೆಳೆ ಬರ್ತದೆ ನಾಡಿಗೆ ಆರೋಗ್ಯ ಬರ್ತದೆ ಒಂದು ಶಕ್ತಿ ಬರ್ತದೆ ಆರಾಧನೆ ಮಾಡೋಕ್ಕೆ ಬಂದು ಇವತ್ತು ಇಪ್ಪತ್ತೈದನೇ ವರ್ಷ ಮದುವಾಗಿ ಒಂದು ಬಾಗಿಣ ಕೊಡ್ತಾ ಎಲ್ಲರನ್ನೂ ಇಲ್ಲಿ ನೋಡ್ರಿ ಬಾಗಿಣ ಅಂದರು ಮದುವೆ